ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಬಿಜೆಪಿ ಪಕ್ಷಕ್ಕೆ ಏನಾಗಿದೆಯೋ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಒಂದಿಲ್ಲ ಒಂದು ಅವಾಂತರಗಳನ್ನ ಮಾಡ್ಕೊಳ್ತಾ ಇದೆ. ಈಗಾಗಲೇ ನಿಮ್ಗೆ ಹೇಳಬೇಕಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮರಾಠಿಗರು ಒಂದು ಕಡೆ ಒಂದಿಷ್ಟು ನಾಮಪತ್ರ ಸಲ್ಲಿಕೆಯಾದ ನಂತರದಲ್ಲಿ ಬೀದರ್ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಭಗವಂತ್ ಖೂಬಾ ಅವರು ಕೆಂಡ ಮಂಡಲವಾಗಿದ್ದಾರೆ ಅಂತಕ್ಕಂಥ ಮಾತು ಗುಸುಗುಸು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅಲ್ಲಿ ಬಿಜೆಪಿಯವರಿಗೆ ಮರಾಠಿ ಅಂದ್ರೆ ಸಾಕು, ಮರಾಠಿಗಂದ್ರೆ ಬಿಜೆಪಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮಾತಿತ್ತು. ಆದರೆ ಇವತ್ತು ನಮಗೆ ಮೀಸಲಾತಿ ಕೊಡೋ ನಿಟ್ಟಿನಲ್ಲಿ ನಮಗೆ ಬಹಳಷ್ಟು ಅನ್ಯಾಯ ಮಾಡಿದೆ ಬಿಜೆಪಿ ಸರ್ಕಾರ ಮತ್ತು ಬಿಜೆಪಿಯ ಮುಖಂಡರುಗಳು ಎಂದು ದಿನಕರ್ ಮೋರೆ ಮತ್ತು ಪದ್ಮಾಕರ್ ಪಾಟೀಲ್ ಅವರು ಕಿಡಿಕಾರಿದ್ದಾರೆ. ಮತ್ತು ಅವರು ಈ ಒಂದು 18ನೇ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ನಮಗೆ ಸೋಲು ಕಟ್ಟಿಟ್ಟ ಬುತ್ತಿ ಎಂಬ ನಿಟ್ಟಿನಲ್ಲಿ ಭಗವಂತ್ ಖೂಬಾ ಆಗಲಿ ಅಥವಾ ಬಿಜೆಪಿ ಪಾಟ್ಲಾಮ್ ಆಗಿರಲಿ, ಒಂದಲ್ಲ ಒಂದು ಮರಾಠಿಗಳ ಮೇಲೆ ಅವಹೇಳನಕಾರಿ ಮಾತನಾಡುವ ಮೂಲಕ ಇಲ್ಲಿ ಬರ್ತಾ ಇದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಬಂಧುಗಳೇ, ನಿನ್ನೆ ನಡೆದಿರುವಂತಹ ಕರ್ನಾಟಕ ರಾಜ್ಯದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿವೈ ವಿಜಯೇಂದ್ರ ಅವರು ಸಂತೋಷ್ ಲಾಡ್ ಅವರಿಗೆ ನಾಲಾಯಕ್ ಎನ್ನುವಂತಹ ಪದನ ಬಳಕೆ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮತ್ತು ಬಿಜೆಪಿಯ ಒಂದು ಪಕ್ಷದಲ್ಲಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರಿಗೆ ಮರಾಠಿಗರು ಯಾವುದೇ ಕಾರಣಕ್ಕೂ ಓಟು ಹಾಕುತ್ತಿಲ್ಲ ಅಂತಕ್ಕಂಥ ಮುನ್ಸೂಚನೆ ಅವರಿಗೆ ದೊರಕಿದ ನಂತರದಲ್ಲೇ ಈ ರೀತಿಯಾಗಿ ಒಂದು ಹೇಳಿಕೆಗಳನ್ನು ನೀಡುವ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ನಾಲಾಯಕ್ ಮುಖ್ಯಮಂತ್ರಿ ಮತ್ತು ನಾಲಾಯಕ್ ಸಂತೋಷ್ ಲಾಡ್ ಅವನ ಬಗ್ಗೆ ಮಾತಾಡೋಕೆ ನಾವು ಲಾಯಕ್ಕಿಲ್ಲ, ಅವನ್ಯಾನ್ರಿ ಸಂತೋಷ್ ಲಾಡ್ ಅಂತಕ್ಕಂಥ ಏಕವಚನದಲ್ಲಿ ಮಾತಾಡ್ತಿರೋದು ಅವರ ಬಿಜೆಪಿಯ ದರ್ಪ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೀಗೆಲ್ಲ ಏನೇನೆಲ್ಲ ಮಾತಾಡಿದ್ದಾರೆ ಬಿವೈ ವಿಜಯೇಂದ್ರ ಅವರು, ಅದರ ಸಂಪೂರ್ಣವಾದ ವಿವರಣೆಗಳನ್ನು ನಿಮಗೆ ಕೊಡ್ತೀನಿ. ಆದರೆ ಬೀದರ್ ಜಿಲ್ಲೆಯ ಹೊರತುಪಡಿಸಿ ಮತ್ತು ಬೆಳಗಾವಿ ಈ ಒಂದು ಭಾಗಗಳಲ್ಲಿ ಅನೇಕ ರೀತಿಗಳಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಂತಹ ಮರಾಠಿಗರನ್ನೇ ಬಿಜೆಪಿ ರಾಜ್ಯಾಧ್ಯಕ್ಷ ಒಬ್ಬ ಅವಹೇಳನಕಾರಿಯಾಗಿ ಮಾತನಾಡಿ ಬಿಜೆಪಿಗೆ ಮತ್ತು ಮತ ಹಾಕಲಿಗೆ ಮರಾಠಿಗರಿಗೆ ಯಾರೂ ಇಲ್ಲ ಎಂಬ ಕಾರಣಕ್ಕಾಗಿ ಈ ರೀತಿಯಾಗಿ ಒಂದಿಷ್ಟು ಆರೋಪಗಳನ್ನ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಮರಾಠಿಗರು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಭಾಗದಲ್ಲಿ ಮರಾಠಿಗರ ವೋಟ್ ಕಾಂಗ್ರೆಸ್ಗೆ ಹೋಗೋದಿಲ್ವಾ ಅಥವಾ ಬಿಜೆಪಿಗೆ ಬರೋದಿಲ್ವಾ, ತಾನಾಗೆ ಗೆದ್ದು ಶಕ್ತಿ ಪ್ರದರ್ಶನ ಮಾಡುತ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಪದ್ಮಾಕರ್ ಪಾಟೀಲ್ ಮತ್ತು ದಿನಕರ್ ಮೋರೆ ಅವರ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಲಾಗಿದೆ. ನಮ್ಮ ಮೀಸಲಾತಿ ಹೋರಾಟಕ್ಕಾಗಿ ನಾವು ಲೋಕಸಭೆ ಸ್ಥಾನದಲ್ಲಿ ಕುಂತು ನಮ್ಮ ಮೀಸಲಾತಿಗಳನ್ನು ಪಡೆಯುತ್ತೇವೆ ಎಂದಕ್ಕಂಥ ಮಾತನ್ನ ದಿನಕರ್ ಮೋರೆ ಅವರು ಹೇಳ್ತಾರೆ. ಆದರೆ ಒಂದು ರೀತಿಯಿಂದ ಬಿಜೆಪಿಯ ಒಂದು ಅಂಗಪಕ್ಷವಾಗಿ ಅಥವಾ ಬಿಜೆಪಿ ಒಬ್ಬ ಪ್ರಮುಖ ಅಂಗವಾಗಿರ್ತಕ್ಕಂಥ ಮರಾಠಿ ಜನಾಂಗಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಎಲ್ಲೋ ಒಂದ್ ಕಡೆ ಈ ಸರಿ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಮರಾಠಿಗರು ವೋಟ್ ಹಾಕುವುದಿಲ್ಲ ಎಂಬ ಕಾರಣ ಗೊತ್ತಾದ ನಂತರದಲ್ಲಿ ಈ ಸರದ ನಾಲಾಯಕ್ ಎಂಬ ಪದಗಳನ್ನ ಮರಾಠಿಗರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಬನ್ನಿ, ಹಾಗಾದ್ರೆ ನಿಮಗೆ ಬಿವೈ ವಿಜಯೇಂದ್ರ ಅವರು ಏನೆಲ್ಲ ಹೇಳಿದ್ದಾರೆ ಅದನ್ನು ತೋರಿಸ್ತೀವಿ.
ಅವನ ನಾಲಾಯಕ್ ಸಂತೋಷ್ ಲಾಡ್ ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ? ರಾಜ್ಯದ ಮುಖ್ಯಮಂತ್ರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸಂತೋಷ್ ಲಾಡ್ ಬಗ್ಗೆ ಮಾತನಾಡ್ತೀರಿ? ಇದೇ ರೀತಿ ಹೇಳಿಕೆಯನ್ನ ಕೊಡ್ತಾ ಇರ್ಲಿ, ಹೆಣ್ಮಕ್ಳೇ ಬಡಗಿ ತಗೊಂಡ್ ಬಾರಿಸ್ತಾರೆ ಅವ್ರಿಗೆ.
ಸರ್, ನೀವು ಒಂದು ಮಾತು ಹೇಳ್ತಾ ಇದ್ರಿ, ಅಂದ್ರೆ ಬಿಜೆಪಿ ಕಾಂಗ್ರೆಸ್ನವರು ಮನೆಗೂ ಬೆಂಕಿ ಹಚ್ಚುವ ಪರಿಸ್ಥಿತಿ ತಂದು ಹಾಕೋತಾರೆ ಅನ್ನೋದು.
ನೋಡ್ರಿ, ಎಲ್ಲರೂ ಉಂಟೇನ್ರಿ? ಒಬ್ಬರು ಮುಖ್ಯಮಂತ್ರಿ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲಾ ವರ್ಗ, ಎಲ್ಲಾ ಸಮಾಜ, ಎಲ್ಲಾ ಜಾತಿಗೆ ಅವ್ರ ಮುಖ್ಯಮಂತ್ರಿಗಳು, ಯಾವುದೇ ಒಂದು ಕೋಮಿಗೆ ಮುಖ್ಯಮಂತ್ರಿಗಳಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಕೇವಲ ಅಲ್ಪಸಂಖ್ಯಾತರ ಮತಗಳನ್ನು ನಂಬ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಈ ಕೆಟ್ಟ ನಡವಳಿಕೆ ಏನಿದೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಕೆಟ್ಟ ನಡವಳಿಕೆ, ಇವತ್ತು ಯಾರು ಕೂಡ ಇದನ್ನ ಕ್ಷಮಿಸತಕ್ಕಂಥ ಪ್ರಶ್ನೆ ಇಲ್ಲ, ಯಾರು ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ.
ವಿಜಯೇಂದ್ರ ತಮ್ಮ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ, ಕಮೆಂಟ್ ಬಂತ ಸರ್?
ನೋಡಿದೆ, ನಾಲಾಯಕ್ ಅಂತ ಹೇಳಿದಾರೆ ನನಗೆ.
ಏನು?
ಅಲ್ಲ, ನನಗೆ ನಾಲಾಯಕ್ ಅಂದ್ರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರೇ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದಾರೆ. You just look up to your father, forget all about thing. One of the most well behaved human being in political setup ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು. ಆ ಯಡಿಯೂರಪ್ಪ ಸಾಹೇಬ್ರು ನೀವು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವ್ರದ್ದು? ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ? ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero. You are still good friend of mine. I humbly request through the medium of this media, ನಮ್ಮನ್ನು ಬಿಟ್ಬಿಡು, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಲಾಯಕ್ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ಸು ನಿಮಗಿಲ್ಲ, ಆ ಯೋಗ್ಯತೆಗೂ ನೀವು ಅರ್ಹರಲ್ಲ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you. ನೀವು ಇದನ್ನ ಪ್ರಿಸ್ಟೇಜ್ ಆಗಿ ತಗೊಂಡು if you think that you are larger than life, you are grown to be such a tall leader to speak about our CM, God bless you. But what is your contribution to the society? What is that you have done? ನೀವೇನೋ ಪಕ್ಷದ ಅಧ್ಯಕ್ಷರಾಗಿರಿ, ಆ ಪಕ್ಷದ ಅಧ್ಯಕ್ಷರಾಗಬೇಕಂದ್ರೆ ಯಾರಿದೆ? It's just because of your father. Look at up your father, ಬಿಟ್ಬಿಡ್ರಿ. ನಿಮ್ಮ ಫಾದರ್ ಬಂದಿರತಕ್ಕಂಥ ಹಿನ್ನೆಲೆ ನೋಡ್ರಿ. Just follow his footsteps. Don't try to show off that you are too big a larger leader. ನಮ್ಮನ್ನು ನಾಲಾಯಕ್ ಅಂತ ಹೇಳೋದು ನನ್ನ ಹೇಳಿ ತೊಂದರೆ ಇಲ್ಲ, but who are you to tell me ನನ್ನ ನಾಲಾಯಕ್ ಅಂತ ಹೇಳಲಿಕ್ಕೆ? Who are you? ಇಲ್ಲ ರೀ, ಅದೇ ಹೇಳ್ತೀವಲ್ಲ ನಾವು ಅದನ್ನು. ನಾನು ಹೇಳ್ಬಿಡೋದು ಈಸಿಯಾಗಿ. I don't want to tell. ನಾನು ಹೇಳಿದ್ರೆ ನಾನೇನು ದೊಡ್ಡನಾಗೋದಿಲ್ಲ. I never abuse anybody, neither speak such things. It shows ನಿಮಗೆ ನನ್ನ ಸ್ಥಿತಿ ಏನಿದೆ ಅಂತ ಅರ್ಥ ಆಗುತ್ತೆ. ದಯಮಾಡಿ ಮುಖ್ಯಮಂತ್ರಿಯವ್ರಿಗೆ ಏನು ಹೇಳಿದಿರಿ, ಈ ಮಾತನ್ನ ವಾಪಸ್ ತಕೋಬೇಕು ನೀವು. And I request you, please look up to your father, the way he has behaved last 40 years, and your contribution or whatever you become so called, ಇದೇನು ಬಹಳ ದೊಡ್ಡದಾಗಿ ನೀವು ಅಧ್ಯಕ್ಷರಾಗಿದ್ದಾರಲ್ಲ, it is nothing to do with your merit, it is only because of father. Keep it in mind ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸಂತೋಷ್ ಲಾಡ್ ಅವರು ಯಾರು? ಅವರು ಸಂತೋಷ್ ಲಾಡ್ ಅಂತ.
ಅದು ಹೇಳಿದ್ರಲ್ಲ, ನನಗೆ ನಾಲಾಯಕ್ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ನನಗೆ ಹೋಗ್ಲಿ ಬಿಡ್ರಿ. ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ಬೋದಾ? ಈ ರಾಜ್ಯದ ಮುಖ್ಯಮಂತ್ರಿ ನಾಲಾಯಕ್ ಅಂತ ಹೇಳ್ತಕ್ಕಂಥ ಸ್ಟೇಚರ್ ಇದೆ ಅವ್ರದ್ದು ರೀ. ವಿಜಯೇಂದ್ರ ಅವರೇ, please look up to your father and ಈ ವಿಡ್ರಾ ಮಾಡ್ಕೊಳ್ರಿ. ನಿಮಗಿನ್ನ ದೇವರು ನಿಮಗಿನ್ನ ಒಳ್ಳೆ ಸ್ಥಾನ ಮಾನ ಎಲ್ಲ ಕೊಡ್ಲಿ, ಬಟ್ ಆದ್ರೆ ಈ ತರ ಮಾತನಾಡ್ತಕ್ಕಂಥದ್ದು ನಿಮಗೆ ನಿಜಕ್ಕೂ it is not going to help you. I still request you make an apology to CM ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.